ಸಂಪುಟಕ್ಕೆ ಪ್ರಬಲ ಸಚಿವಾಕಾಂಕ್ಷಿಗಳಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈ ರೀತಿಯಾಗಿ ಪ್ರತಿಕ್ರಿಯಿಸುತ್ತಿದ್ದಾರೆ. ಈ ಗೊಂದಲಗಳ ಬಗ್ಗೆ ಬಗೆಹರಿಬೇಕು ಅನ್ನೋದನ್ನು ಕೂಡ ಇದೇ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಆಗ ಮಾತ್ರ ಬೇರೆಯವ್ರಿಗೆ ಅವಕಾಶ ಆಗತ್ತೆ. ಆಡಳಿತ ಅಂದ ಮೇಲೆ ಸ್ವಾಭಾವಿಕ ಗೊಂದಲ ಇರತ್ತೆ, ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಅವಶ್ಯಕತೆ ಇದೆ ಅಂತ ಪ್ರತಿಕ್ರಿಯಿಸಿದ್ದಾರೆ.
ಅಧಿವೇಶನ ಆದ್ಮೇಲೆ ಸ್ಟಾರ್ಟ್ ಆಗುತ್ತಲ್ಲ ಇದು ನಿಮ್ಮ ಬಜೆಟು ಮೀಟಿಂಗ್ಗಳು, ಇದೊಂದು ಫೈವ್ ಡೇಸ್ ಶಾರ್ಟು ಅಧಿವೇಶನ ಇದೆ. ಇದು ವಿಶೇಷವಾಗಿ ಇದು ನರೇಗಾ ಚರ್ಚೆಗೆ ಸೀಮಿತವಾಗಿರುವಂಥ ಸೋತವ್ರ ಮ್ಯಾಗ ಡಿಪೆಂಡ್ ಇರ್ತಾರೆ, ಆ ಜಿಲ್ಲಾ ಮಂತ್ರಿ ಮ್ಯಾಗ ಡಿಪೆಂಡ್ ಇರ್ತಾರೆ. ಸೊ ವಿಶೇಷವಾಗಿ ಎಮ್ ಎಲ್ ಎಗಳ ಜೊತೆ ಕಾರ್ಯಕರ್ತರ ಸಂಬಂಧ ಯಾವ ರೀತಿ ಇದೆ ಅದ್ರ ಮ್ಯಾಗ ಇದು ಚುನಾವಣೆ. ಸೊ ಮಾಡಿದ್ರೆ ಒಂದು ಒಂಬತ್ತು ನೂರು ಜನಕ್ಕೆ ಅವಕಾಶಗಳು ಸಿಗ್ತದ್ರೆ ಮಾಡಬೇಕು. ಸುಮಾರು ಡಿಲೇ ಆಗಿದ್ದಾರೆ ಈಗಾಗಲೇ. ಇಲ್ಲ, ಕೆಲಸ ಕಾರ್ಯ ಆಗ್ತದೆ, ಆಗದೆ ಆಗೋದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಕೆಲಸ ಕಾರ್ಯ ಆಗ್ತದೆ, ಆಗದೇ ಇದ್ರೆ ಇಷ್ಟು ದೊಡ್ಡ ವ್ಯವಸ್ಥೆ ನಡೆಯಲ್ಲ. ಸಿಸ್ಟಮು ಬಜೆಟು ನಾವು ಖರ್ಚು ಮಾಡಲೇಬೇಕಲ್ಲ. ಸುಮಾರು ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಅಭಿವೃದ್ಧಿಗೆ ನಾವು ಖರ್ಚು ಮಾಡೇ ಮಾಡ್ತೀವಿ. ಸೊ ಅಷ್ಟು ಮಾಡ್ತಾನೆ ಇದಿಲ್ಲ. ಈಗ ಮ ಎರಡು ವರ್ಷ ಮಾಡಿದ್ದೀವಿ, ಇದು ಮೂರನೇ ವರ್ಷ ಈಗ ಸ್ಟಾರ್ಟ್ ಆಗ್ತಾ ಇದೆ. ಅಧಿವೇಶನ ಆದ್ಮೇಲೆ ಸ್ಟಾರ್ಟ್ ಆಗುತ್ತಲ್ಲ ಇದು ನಿಮ್ಮ ಬಜೆಟು ಮೀಟಿಂಗ್ಗಳು, ಇದೊಂದು ಫೈವ್ ಡೇಸ್ ಶಾರ್ಟು ಅಧಿವೇಶನ ಇದೆ. ಇದು ವಿಶೇಷವಾಗಿ ಇದು.